ನಮಸ್ಕಾರ, ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ITAGA S.
7ನೇ ತರಗತಿ ಪಾಠದಲ್ಲಿ ಸಸ್ಯಗಳು ಮತ್ತು ಪ್ರಾಣಿಗಳಲ್ಲಿ ಸಾಗಾಣಿಕೆಯಿಂದ
ರಕ್ತದ ಘಟಕಗಳು ಮತ್ತು ಅವು ಕಾರ್ಯಗಳ ಕುರಿತು
ಕಿರುನಾಟಕ ಮಾಡುತ್ತಿದ್ದೇನೆ. ನೋಡಿ, ವಿಜ್ಞಾನದ ಬಗ್ಗೆ ತಿಳಿದುಕೊಳ್ಳಿ. ನಮಸ್ಕಾರ, ನನ್ನ ಹೆಸರು ಅಕ್ಷತಾ. ನಮ್ಮ ದೇಹದೊಳಗೆ ಯಾವಾಗಲೂ ಒಂದೇ ರಕ್ತ ಹರಿಯುತ್ತಿರುತ್ತದೆ. ಅದು ಹೃದಯದ ಧಡಕ್ ಧಡಕ್ ಲಬ್ ಡಬ್ ಆ ಧ್ವನಿಯೊಂದಿಗೆ ಹರಿಯುತ್ತಿರುವ.
ನಮಸ್ಕಾರ, ನಾನು ರಕ್ತ. ನನ್ನ ಕೆಲಸ ದೇಹದ ಎಲ್ಲಾ ಭಾಗಗಳಿಗೆ ಆಹಾರ ಸಾಗಿಸುವುದು. ಬನ್ನಿ, ನನ್ನ ಸಹಕಾರಿಗಳನ್ನು ಭೇಟಿ ಮಾಡೋಣ.
ನಮಸ್ಕಾರ, ನಾನು RBC ಕೆಂಪು ರಕ್ತ ಕಣ. ನನ್ನೊಳಗಿದೆ ಹಿಮೋಗ್ಲೋಬಿನ್ ಎಂಬ ವೀರ. ಅದು ಶ್ವಾಸಕೋಶದಿಂದ ದೇಹದ ಎಲ್ಲೆಡೆ ಕರೆದೊಯ್ಯುತ್ತೇನೆ. ನನ್ನಿಂದಲೇ ನಿಮ್ಮ ಮುಖ ಕೆಂಪಾಗಿರುತ್ತೆ.
ಹಾಯ್, ನಾನು ಬಿಳಿ ರಕ್ತ ಕಣ. ನನ್ನ ಕೆಲಸ ನಮ್ಮ ದೇಹವನ್ನು ಬ್ಯಾಕ್ಟೀರಿಯಾ, ವೈರಸ್ ಮತ್ತು ಕೀಟಗಳಿಂದ ರಕ್ಷಿಸುವುದು. ನಮ್ಮ ದೇಹದ ರಕ್ಷಣೆ ಯೋಧ.
ಅದಕ್ಕಾಗಿ ನನ್ನ ಕುಟುಂಬದಲ್ಲಿ ನೀನು ನಿಜವಾದ ಸೈನಿಕ.
ನಮಸ್ಕಾರ, ನಾನು ಕಿರುತಟ್ಟೆ. ನಿಮಗೆ ಗಾಯವಾದಾಗ ರಕ್ತ ಸುರಿತ ನಿಲ್ಲಿಸುವುದೇ ನನ್ನ ಕೆಲಸ. ನಾನು ಸಣ್ಣ ಸೈನಿಕ, ಆದರೆ ತುರ್ತು ಸಮಯದಲ್ಲಿ ಬಹಳ ಉಪಯುಕ್ತ.
ಅದಕ್ಕಾಗಿ ನನ್ನ ಕುಟುಂಬದಲ್ಲಿ ನೀನು ಕಿರು ಸೈನಿಕ.
ಹೌದು, ನಾನು ಕವಚವಾಗಿ ಗಾಯದ ಸ್ಥಳವನ್ನು ಮುಚ್ಚುತ್ತೇನೆ. ನಮಸ್ಕಾರ, ನಾನು Plasma. ನನ್ನಲ್ಲಿ ಇಡೀ ರಕ್ತ ಉಳಿದಿರುವ ಭಾಗ ತೇಲಾಡುತ್ತದೆ. ನನ್ನಲ್ಲಿ ನೀರು, ಉಪ್ಪು, ಪ್ರೋಟೀನ್, ಹಾರ್ಮೋನ್ ಎಲ್ಲವೂ ಇರುತ್ತದೆ. ನಾನೇ ನಮ್ಮ ರಕ್ತದ ಸಾರಿಗೆ ದಾರಿ.
ನಾವು ಎಲ್ಲರೂ ಸೇರಿ ಕೆಲಸ ಮಾಡಿದರೆ ಮಾತ್ರ ದೇಹ ಆರೋಗ್ಯವಾಗಿರುತ್ತದೆ. ಯಾರು ದೊಡ್ಡವರೆಂದು ಸಣ್ಣವರೆಂದು ಇಲ್ಲ, ಎಲ್ಲರೂ ಅಗತ್ಯ.
ನಾವು ರಕ್ತದ ಸದಸ್ಯರು.
ನಾವು ಜೀವದ ರಕ್ಷಕರು.
ರಕ್ತದಾನ ಮಾಡಿ ಜೀವ ಉಳಿಸಿ.
ಧನ್ಯವಾದಗಳು.